ಸರ್ಕಾರಿ ಪ್ರೌಢಶಾಲೆ ತಳವಾಡ ವಿಜ್ಞಾನ ವಿಷಯದ ರಸಪ್ರಶ್ನೆ ಕಾರ್ಯಕ್ರಮ 2024-25ರಲ್ಲಿ ತಾವು ಮೊದಲಿಗಿನ ಕ್ವಶನ್ ಪ್ರಶ್ನೆ ಕೇಳಿ ನೋಡಿ. ಆಮ್ಲಗಳು ಪ್ರತ್ಯಾಮ್ಲ ಪಾಠದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಹಾಯಿಸಿದಾಗ ಸುಣ್ಣದ ತಿಳಿನೀರು ಪುನಃ ವರ್ಣರಹಿತವಾಗಲು ಕಾರಣವಾದ ಸಂಯುಕ್ತ ಯಾವುದು? Calcium carbonate, calcium bicarbonate, calcium oxide, calcium hydroxide. ತಾವು ಉತ್ತರವನ್ನು ಕೊನೆಗೆ ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಸಾರಯುಕ್ತ ಆಮ್ಲದೊಂದಿಗೆ ಸತುವಿನ ಚೂರುಗಳನ್ನು ಹೊತ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ಯಾವುದು? Sulphur dioxide, carbon dioxide, nitrogen, hydrogen. ಹಾಗೆ ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸಿ. NaOH plus HCl gives rise to NaCl plus H2. ಇದು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ? ತಟಸ್ಥೀಕರಣ ಕ್ರಿಯೆ, ಆದೇಶನ ಕ್ರಿಯೆ, ಸಂಕಲನ ಕ್ರಿಯೆ, ದಹನ ಕ್ರಿಯೆ. ನೆಕ್ಸ್ಟ್ ಪ್ರಶ್ನೆ, PQRS ನಾಲ್ಕು ಆಮ್ಲಗಳ pH ಕ್ರಮವಾಗಿ 2, 5, 3, 6. ಇವುಗಳಲ್ಲಿ ಪ್ರಬಲ ಆಮ್ಲ ಯಾವುದು? PQRS. ಇವುಗಳ ಉತ್ತರಗಳನ್ನು ತಾವು ಲಿಖಿತವಾಗಿ ಇಟ್ಕೋಬೇಕು. ಇವುಗಳಲ್ಲಿ ಪ್ರತ್ಯಾಮ್ಲೀಯ ಆಕ್ಸೈಡ್ ಯಾವುದು? Carbon dioxide, sulphur dioxide, sodium oxide, nitrogen oxide. Next ಪ್ರಶ್ನೆ, ಇವುಗಳಲ್ಲಿ ಪ್ರತ್ಯಾಮ್ಲೀಯ oxide carbon dioxide, sulphur dioxide. Next ಪ್ರಶ್ನೆ, ಒಂದು ದ್ರಾವಣದ pH ಮೌಲ್ಯ ಕಡಿಮೆಯಾದಂತೆ OH- ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ, H+ ಅಯಾನುಗಳ ಸಂಖ್ಯೆ ಹೆಚ್ಚಾಗುತ್ತದೆ, H+ ಅಯಾನುಗಳ ಸಂಖ್ಯೆ ಕಡಿಮೆಯಾಗುತ್ತದೆ, OH- plus H+ ಅಯಾನುಗಳ ಸಂಖ್ಯೆ ಸಮನಾಗಿರುತ್ತದೆ. ಒಂದು ದ್ರಾವಣ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ pH ಮೌಲ್ಯ ಎಷ್ಟಾಗಿರುತ್ತದೆ? 1, 4, 5, 10. ತಾವು ಬರೆದಿಟ್ಟುಕೊಳ್ಳ್ರಿ ಆನ್ಸರನ್ನು. ಹಾಗೆ ಒಂದು ದ್ರಾವಣ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ pH ಮೌಲ್ಯ ಎಷ್ಟಾಗಿರುತ್ತೆ? 1, 4, 5, 10. ಹಾಗೆ ಒಂದು ದ್ರಾವಣ ಕೆಂಪು ಲಿಟ್ಮಸ್ಸನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಮುಗಿದದು. ಈ ಕೆಳಗಿನ ಯಾವುದು ಅಜೀರ್ಣದ ಚಿಕಿತ್ಸೆಯಾಗಿ ಬಳಸುತ್ತಾರೆ? ಜೀವ ನಿರೋಧಕ, ನೋವು ನಿವಾರಕ, ಆಮ್ಲಶಾಮಕ, ನಂಜು ನಿವಾರಕ. ತುರಿಕೆ ಗಿಡದ ಎಲೆಗಳಲ್ಲಿರುವ ಯಾವ ಆಮ್ಲ ಉರಿ ನೋವಿಗೆ ಕಾರಣವಾಗಿದೆ? ಸಿಟ್ರಿಕ್ ಆಮ್ಲ, ಮೆಥನಾಯಿಕ್ ಆಮ್ಲ, ಟಾರ್ಟಾರಿಕ್ ಆಮ್ಲ, ಅಸಿಟಿಕ್ ಆಮ್ಲ. ನೆಕ್ಸ್ಟ್, ಆಮ್ಲಗಳು ಲೋಹಗಳ ಕಾರ್ಬೋನೇಟ್ನೊಂದಿಗೆ ಹೊತ್ತಿಸಿದಾಗ ಬಿಡುಗಡೆಯಾಗುವ ಅನಿಲ CO2, hydrogen, oxygen, nitrogen. Next ನೋಡ್ರಿ, ನೆಕ್ಸ್ಟ್ ಬರ್ತಕ್ಕಂಥ ಪ್ರಶ್ನೆ, ಸಿಟ್ರಿಕ್ ಆಮ್ಲ ಹೆಚ್ಚಿನ ಪ್ರಮಾಣದಲ್ಲಿ ಇರುವ ಎರಡು ಹಣ್ಣುಗಳು ಯಾವುವು? ಲಿಂಬೆ ಮತ್ತು ಹುಣಸೆ, ಲಿಂಬೆ ಮತ್ತು ಕಿತ್ತಳೆ, ಕಿತ್ತಳೆ ಮತ್ತು ಹುಣಸೆ, ಟೊಮ್ಯಾಟೊ ಮತ್ತು ಹುಣಸೆ. ನೆಕ್ಸ್ಟ್ ಪ್ರಶ್ನೆ, ಸಿಟ್ರಿಕ್ ಆಮ್ಲದಾಯಿತು.
ಕೊಟ್ಟಿರುವ ಕಾಮೆಂಟ್ ಬಾಕ್ಸ್ನಲ್ಲಿ ಉತ್ತರಗಳನ್ನು ಸೆಂಡ್ ಮಾಡಬೇಕು ದಯವಿಟ್ಟು.